ಇನ್ನು ಶಾಲೆಗಳಲ್ಲಿ ಹಿಜಾಬ್ ನಿಷೇಧ ವಾಪಸ್ ಹೇಳಿಕೆ ಸಿದ್ದರಾಮಯ್ಯ ಅವರು ಏನ್ ಕೊಟ್ಟಿದ್ದಾರೆ, ಅದಕ್ಕೆ ಬಿಜೆಪಿ ನಾಯಕರು ಕಿಡಿಕಾರ್ತಾ ಇದ್ದಾರೆ. ಸಿದ್ದರಾಮಯ್ಯ ಈ ಮಾತನ್ನ ಹೇಳಲು 6 ತಿಂಗಳು ಕಾದಿದ್ದಾರೆ. ಆರ್ಥಿಕ ಸಂಕಷ್ಟ ಮರೆಮಾಚಲು ಯತ್ನ ಮಾಡ್ತಾ ಇದ್ದಾರೆ ಅಂತ ಶಾಸಕ ಭರತ್ ಶೆಟ್ಟಿ ಹೇಳಿದ್ದಾರೆ. ನಮ್ಮ ರಾಜ್ಯ ಆರ್ಥಿಕವಾಗಿ ಬಹಳ ಹದಗೆಟ್ಟಿದೆ. 3 ರಾಜ್ಯಗಳಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತಿದೆ. ಇದನ್ನೆಲ್ಲ ಎದುರಿಸಲು ಆಗದೆ ಸಿದ್ದರಾಮಯ್ಯ ಜನರನ್ನ ವಿಭಜಿಸ್ತಾ ಇದ್ದಾರೆ. ಹಿಂದೂಗಳ ಮಕ್ಕಳು ಶಾಲು, ಲುಂಗಿ, ಮುಂಡಾಸು ಹಾಕೊಂಡು ಬರಬಹುದಾ? ಬೇರೆ ಬೇರೆ ಬಣ್ಣದ ಡ್ರೆಸ್ಗೂ ಸಿದ್ದರಾಮಯ್ಯ ಅವಕಾಶ ಕೊಡಬೇಕು. ನಾನೇ ಕರ್ನಾಟಕದ ಸರ್ವಜ್ಞ ಅಂತ ವರ್ತಿಸ್ತಾ ಇದ್ದಾರೆ ಅಂತ ಭರತ್ ಶೆಟ್ಟಿ ಆಕ್ರೋಶ ಹೊರಹಾಕಿದ್ದಾರೆ.
ಈಗಾಗಲೇ ಈಗ ರಾಜ್ಯದಲ್ಲಿರುವಂಥ ಹಿಜಾಬ್ ನಿಷೇಧ ಮತ್ತು ಸಮವಸ್ತ್ರ ಕಾನೂನು ಜಾರಿಯಲ್ಲಿರುವಂಥದ್ದು ಬಿಜೆಪಿ ಸರ್ಕಾರ ಮಾಡಿರುವಂಥದ್ದು. ಆದರೆ ಇದನ್ನು ಈಗ ಸಿದ್ದರಾಮಯ್ಯನವರು ವಾಪಸ್ ತೆಗಿತೀನಿ ಅನ್ನುವಂಥ ಮಾತುಗಳನ್ನು ಆಡ್ತಾ ಇರುವಂಥದ್ದು. ಆ ಒಂದು ಈ ಆದೇಶದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡೋದಕ್ಕೆ ಬಿಜೆಪಿ ಶಾಸಕರಾಗಿರ್ತಕ್ಕಂಥ ಭರತ್ ಶೆಟ್ಟಿ ಅವರಿದ್ದಾರೆ, ಅವರ ಜೊತೆ ಮಾತಾಡ್ತೀವಿ. ಸರ್, ಈಗ ಸಿದ್ದರಾಮಯ್ಯನವರು ಹಿಜಾಬ್ ಆದೇಶ ಏನಿದೆ ಅದನ್ನು ವಾಪಸ್ ಪಡೆಯುವ ಮಾತುಗಳನ್ನ ಆಡ್ತಾ ಇದ್ದಾರೆ. ನಿಮ್ಮ ಬಿಜೆಪಿ ಸರ್ಕಾರ ಸಮವಸ್ತ್ರ ಕಾನೂನು ತಂದಿತ್ತು, ಏನು ಹೇಳ್ತಾರೆ?
ನೋಡಿ, ನಾವು ಸಮವಸ್ತ್ರ ತಂದದ್ದು ಯಾಕಂತ ಹೇಳಿದ್ರೆ ಎಲ್ಲ ಜಾತಿಯ ಎಲ್ಲ ಮತದ ಮಕ್ಕಳು ಸಹ ಶಾಲೆ ಒಳಗಡೆ ನಾವು ಒಂದೇ ಅನ್ನುವಂಥ ಭಾವ, ನಾವೆಲ್ಲರೂ ಭಾರತೀಯರು, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ ಅನ್ನುವಂಥ ಒಂದು ಮನಸ್ಥಿತಿಯನ್ನು ತರಬೇಕನ್ನುವಂಥ ದೃಷ್ಟಿಕೋನದಿಂದ ನಾವು ಈ ಸಮವಸ್ತ್ರವನ್ನು ಅನ್ನುವಂಥ ಯೋಚನೆ ಏನಿದೆ ಅದನ್ನು ನಾವು ಮಾಡಿದ್ದೇವೆ. ಹಿಜಾಬು ಬ್ಯಾನನ್ನು ಹಾಕಿದೆ ಯಾಕಂತ ಹೇಳಿದ್ರೆ ಒಳಗಡೆ ಬರುವಾಗ ಹಿಜಾಬ್ ಹಾಕ್ಕೊಂಡು ಬೇರೆ ರೀತಿಯ ಒಂದು ಸಮವಸ್ತ್ರಕ್ಕೆ ಅವಕಾಶ ಇರುವುದಿಲ್ಲ, ಅದಕ್ಕೋಸ್ಕರ ಮಾಡಿದ್ದೇವೆ. ಈ ರೀತಿಯ ಅವರು ವ್ಯವಸ್ಥೆಗಳನ್ನು ಮಾಡಿದರೆ ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟ್ ಮೂಲಕ ಯಾರು ಯಾವ ಬೇಕಾದರೆ ಡ್ರೆಸ್ ಅವರವರಿಗೆ ಬಿಟ್ಟಿದ್ದ ವಿಷಯ ಅಂತ ಹೇಳೋದಾದರೆ, ನಾಳೆ ಮಕ್ಕಳು, ಹುಡುಗರು, ಹೆಂಗಸರು, ಹುಡುಗಿಯರು ಎಲ್ಲರೂ ಸಹ ನಾವು ಮುಂಡ ಸುತ್ಕೊಂಡು ಬರ್ತೇವೆ, ಅಥವಾ ಶಾಲ್ ಹಾಕ್ಕೊಂಡು ಬರ್ತೇವೆ, ಅಥವಾ ಮುಂಡು ಲುಂಗಿ ಎಲ್ಲ ಉಟ್ಕೊಂಡು ಬರ್ತೇವೆ, ಅಥವಾ ಬೇರೆ ಬೇರೆ ಉಡುಪುಗಳನ್ನು ಧರಿಸ್ಕೊಂಡು ಬರ್ತೇವೆ ಅನ್ನುವಂಥದ್ದನ್ನು ಮಾತಾಡಿದರೆ ಇವರು ಅದಕ್ಕೆ ಬಿಡ್ತಾರಾ? ಬಿಡೋದಾದರೆ ಬಿಡಲಿ, ಎಲ್ಲರಿಗೂ ಬಿಡಲಿ. ಎಲ್ಲ ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ಯಾವ್ಯಾವ ಸ್ಟೂಡೆಂಟ್ಸ್ ಏನೇನು ಹಾಕ್ಕೊಂಬರ್ಬೇಕು ಅದಕ್ಕೆಲ್ಲ ಬಿಡಲಿ, ಅವಕಾಶನ ಮಾಡಿಕೊಡಲಿ, ನಮ್ಮ ಅಭ್ಯಂತರ ಇಲ್ಲ. ಯೂನಿಫಾರ್ಮ್ ಎಲ್ಲರಿಗೂ ಒಂದು ಯೂನಿಫಾರ್ಮು, ಅಲ್ಪಸಂಖ್ಯಾತರಿಗೆ ಬೇರೆ ಯೂನಿಫಾರ್ಮ್ ಅಂತ ಹೇಳಿದ್ರೆ ನಾವು ಖಂಡಿತ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ.
ಒಂದು ಪ್ರಕರಣ ನ್ಯಾಯಾಲಯದಲ್ಲಿರುವಂಥ ಸಂದರ್ಭದಲ್ಲಿ ಸರ್ಕಾರ ಈ ರೀತಿಯಾಗಿ ಮಧ್ಯಪ್ರವೇಶ ಮಾಡುವಂಥದ್ದು ಸರಿಯಾಗುತ್ತೆ?
ಇವರಿಗೆ ವಿಷಯ ಬಂದಾಗ, ಇವರಿಗೆ ಅಗತ್ಯವಿದ್ದಾಗ ಎಲ್ಲದೂ ಸಬ್ಜುಡಿಸ್ ಅಂತ ಹೇಳ್ತಾರೆ. ಮೊನ್ನೆ ಇವರು DK Shivakumar ಅವರ ಕೇಸ್ ಏನಿದೆ ಅದನ್ನು CBI ಕೇಸನ್ನು ಇವರು ವಾಪಸ್ ತೊಗೊಂಡ್ರು. ಆ ವಿಷಯವನ್ನು ಸದನದಲ್ಲಿ ಮಾತಾಡಬೇಕನ್ನುವಂಥ ಬೇಡಿಕೆಗಳನ್ನು ನಾವಿಟ್ಟಾಗ ಅವರ ಮುಖ್ಯಮಂತ್ರಿಗಳು, ಮಿನಿಸ್ಟರ್ಸು ಮತ್ತು ಸಭಾಧ್ಯಕ್ಷರು ಎಲ್ಲರೂ ಸಹ ಸೇರಿ ಅದು ಸಬ್ಜುಡಿಸ್ ವಿಷಯ, ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕಿಲ್ಲ, ಅದ್ರ ಬಗ್ಗೆ ಮಾತಾಡಲಿಕ್ಕಿಲ್ಲ, ಕೇಸಲ್ಲಿ ಆಗಲಿ ಅನ್ನುವಂಥದ್ದನ್ನು ಹೇಳಿದರು, ಕೋರ್ಟಲ್ಲಿ ಕೇಸ್ ಆಗಲಿ ಅನ್ನುವಂಥದ್ದನ್ನು. ಈಗ ಈ ಕೇಸು ಸಹ ಸುಪ್ರೀಂ ಕೋರ್ಟಲ್ಲಿದೆ. ಹಿಜಾಬ್ ಬ್ಯಾನ್ ಏನಿದೆ ಅದನ್ನು ಕರ್ನಾಟಕದ ಹೈಕೋರ್ಟ್ ಎತ್ತಿ ಹಿಡಿದಿದ್ದಾಗ ಇದು ಕರೆಕ್ಟ್ ಅನ್ನುವಂಥ ಮಾತನಾಡಿದೆ. ಅದರ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ. ಈಗ ಸುಪ್ರೀಂ ಕೋರ್ಟಲ್ಲಿ ಯಾವುದೋ ಒಂದು ಬೆಂಚಲ್ಲಿ ಇದು ಪೆಂಡಿಂಗ್ ಇದೆ. ಪೆಂಡಿಂಗ್ ಇದ್ದ ಕೇಸನ್ನು ಆ ಪೆಂಡಿಂಗ್ ಆಗುವವರೆಗೆ ನಾವು ಅದರ ಸುದ್ದಿಗೆ ಹೋಗ್ಬಾರ್ದು. ಕೋರ್ಟ್ನವರು ಒಂದು ಡಿಸಿಷನ್ ತೆಗಿತಾರೆ, ಆಮೇಲೆ ನಿಮ್ಮ ಡಿಸಿಷನ್ನ ನಿಮ್ದು ಏನಂತ ನಾವು ಅದನ್ನು ಮಾಡ್ಬೋದು ಅನ್ನೋದು ನಮ್ಮ ಅನಿಸಿಕೆ.
ಸರಿ, ಈ ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಇದು ಅಲ್ಪಸಂಖ್ಯಾತರ ಓಲೈಕೆಗಾಗಿ ಮಾಡಿರುವಂಥ ನಿರ್ಧಾರ ಅನ್ನುವಂಥ ಮಾತುಗಳು ಕೂಡ ಬರ್ತವೆ.
ಲೋಕಸಭೆ ಚುನಾವಣೆ ಅಂತಲ್ಲ, ಕಾಂಗ್ರೆಸ್ನವರು ಅಲ್ಪಸಂಖ್ಯಾತರ ಓಲೈಕೆಗಾಗಿ ಎಲ್ಲ ವಿಷಯಗಳನ್ನು ಮಾಡಿದ್ದಾರೆ. ಫಂಡ್ ರಿಲೀಸ್ ಮಾಡುವಾಗ ಸಹ ಸ್ವಲ್ಪ ಫಂಡನ್ನು ಅಲ್ಪಸಂಖ್ಯಾತರಿಗೆ ಮಾತ್ರ ರಿಲೀಸ್ ಮಾಡಿದ್ದಾರೆ. ಬೇರೆ ಯಾವುದು ಫಂಡನ್ನು ಯಾರಿಗೆ ಸಹ ಲೇಬರ್ ಡಿಪಾರ್ಟ್ಮೆಂಟಲ್ಲಿರ್ಬೋದು, ಹಿಂದುಳಿದ ವರ್ಗ ಇಲಾಖೆ, ಯಾವುದೇ ಇಲಾಖೆಯಲ್ಲಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ. ಅದನ್ನೆಲ್ಲ ಇವರು ನಿಲ್ಲಿಸಿಬಿಟ್ಟಿದ್ದಾರೆ. ಮೊನ್ನೆ ಹೋಗಿ 10,000 ಕೋಟಿಯನ್ನು ನಾವು ಇಮಾಮ್ಗಳನ್ನು 3-4 ಎಲ್ಲ ಇಮಾಮ್ಗಳ ತಂಡವನ್ನು ಕೂರಿಸ್ಕೊಂಡು ನಾವು ನಿಮಗೆ 10,000 ಕೋಟಿಯನ್ನು ಕೊಡ್ತೇವೆ ಅಂತ ಹೇಳಿದರು. ಬರೋಕ್ಕೆ 2,000 ಕೋಟಿ, 2,000 ಕೋಟಿಯನ್ನು ಇವರಿಗೆ ಹಾಕುವಂಥ ಇವರಿಗೆ ಇದಿಲ್ಲ, ಏನು ಒಂದು ನಿಯತ್ತಿಲ್ಲ. ಇವರು 10,000 ಕೋಟಿಯನ್ನು ಅಲ್ಪಸಂಖ್ಯಾತರಿಗೆ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲದು ಅದರ ಒಂದು ವಿಷಯ. ಅಲ್ಪಸಂಖ್ಯಾತರ ಓಟಿಗಾಗಿ ಇವರು ಈ ರೀತಿಯ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ.
ಇದಿಷ್ಟು ಶಾಸಕರಾದಂಥ ಭರತ್ ಶೆಟ್ಟಿಯವರ ಮಾತು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.